Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಹಿಂದೆ ನಾನು ನನ್ನ ಅಪ್ಪನ ಕ್ಯಾನ್ಸರ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಅಷ್ಟೇ ಅಲ್ಲದೆ ಸುಮಾರಷ್ಟು ಜನ ನನ್ನ ಅಪ್ಪನ ಬಗ್ಗೆ ಕೇಳಿದ್ರಿ. ಅಷ್ಟೇ ಅಲ್ಲದೆ ನಿಮಗೆ ಇರುವಂತಹ ಕೆಲವೊಂದು ಕ್ವಶನ್ಸ್ನು ಕೂಡ ನೀವು ಕಮೆಂಟಲ್ಲಿ ಮಾಡಿ ಕೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೆ. ಸೊ ಸುಮಾರಷ್ಟು ಜನ ಅದನ್ನು ನೋಡಿದ್ದೀರಿ ಅಂದ್ಕೊಂಡಿದ್ದೀನಿ. ನೋಡದೇ ಇರೋರು ಮತ್ತೆ ಮತ್ತೆ ನನಗೆ ಕ್ವಶನ್ಸ್ ಮಾಡ್ತಾನೆ ಇದ್ದೀರಾ. ಸೊ ಸುಮಾರಷ್ಟು ಕ್ವಶನ್ಸ್ ಮಾಡಿದ್ದೀರಾ. ಅದರಲ್ಲಿ ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಮುಖಾಂತರನಾದರೂ ಅದಕ್ಕೆ ಉತ್ತರ ಸಿಗಲಿ ಅಂತ ಹೇಳಿ. ಸೊ ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಸೊ ಹಾಗೆಯೇ ಹೊಸಬರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರಷ್ಟು ಕ್ವಶನ್ಸ್ ಬಂದಿತ್ತು, ಅದನ್ನು ನಾನು ಒಂದು ಲಿಸ್ಟಾಗಿ ಮಾಡ್ಕೊಂಡಿದ್ದೀನಿ. ಆ ಒಂದು ಕ್ವಶನ್ಸ್ಗೆ ಈಗ ಆನ್ಸರ್ ಮಾಡ್ತೀನಿ. ಸೊ ಮೊದಲನೇ ಕ್ವಶನ್ ಏನಂದರೆ, ಸುಮಾರಷ್ಟು ಜನರ ರಿಪೀಟೆಡ್ ಕ್ವಶನ್ ಏನಾಗಿತ್ತಂದರೆ, ಯಾವ ಹಾಸ್ಪಿಟಲಲ್ಲಿ ನಿಮ್ಮ ತಂದೆಗೆ ಆಪ್ರೇಷನ್ ಮಾಡಿಸಿದ್ರಿ ಅಂತ ಹೇಳಿ. ನಾನು ಎರಡು ವಿಡಿಯೋದಲ್ಲೂ ಕೂಡ ನಾನು ಆನ್ಸರನ್ನು ಮಾಡಿದ್ದೆ, ಆದರೂ ಕೂಡ ಮತ್ತೆ ಮತ್ತೆ ಕ್ವಶನ್ಸ್ ಮಾಡ್ತಾ ಇದ್ದೀರಾ. ನಾನು ಅಲ್ಲೇ ಕೂಡ ಕಮೆಂಟಲ್ಲಿ ಹೇಳಿದ್ರು ಕೂಡ ಮತ್ತೆ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಸೊ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಯಾವ ಹಾಸ್ಪಿಟಲ್ ಅಂದರೆ ಬಿದ್ರೆ, ಅಂದರೆ ಒಂದು ಶಿವಮೊಗ್ಗದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಬಿದ್ರೆ ಅನ್ನೋ ಊರಿದೆ. ಆ ಬಿದ್ರೆ ಊರಲ್ಲೇ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲ್ ಇದೆ. ಸೊ ಅಲ್ಲಿ ನಾವು ಆಪ್ರೇಷನನ್ನು ಮಾಡಿಸಿರೋದು. ಶಿವಮೊಗ್ಗದಲ್ಲೂ ಕೂಡ ಒಂದು ಮಲೆನಾಡು ಹಾಸ್ಪಿಟಲ್ ಅಂತ ಬರುತ್ತೆ. ಆದರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಒಂದು ಹಾಸ್ಪಿಟಲ್ ಅಂದರೆ, ಸೊ ಕ್ಯಾನ್ಸರ್ ಕಾಯಿಲೆಗೆ ಇರುವಂತಹ ಹಾಸ್ಪಿಟಲು ಬಿದ್ರೆಲಿದೆ. ಅದು ಭದ್ರಾವತಿ ಮತ್ತು ಶಿವಮೊಗ್ಗದ ಮಧ್ಯೆ ಆಗುತ್ತೆ. ಸೊ ನೀವು ಅಲ್ಲಿ ಶಿವಮೊಗ್ಗದಿಂದ ಹೋಗ್ತೀರಿ ಅನ್ನೋದಾದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗಬಹುದೇನೋ. ಅಲ್ಲಿ ನೀವು ಬಸ್ ಸ್ಟಾಪ್ ಏನು ಬಿದ್ರೆ ಅಂತ ಏನಿದೆ ಆ ಬಸ್ ಸ್ಟಾಪ್ ಆಪೋಸಿಟೇ ನಿಮಗೆ ಹಾಸ್ಪಿಟಲ್ ಸಿಗುತ್ತೆ. ಯಾರನ್ನು ಕೇಳಿದ್ರು ಹೇಳ್ತಾರೆ. ಸೊ ಅಲ್ಲಿ ನಾವು ಆಪ್ರೇಷನನ್ನು ಮಾಡಿಸಿದ್ದು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತ ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಸೊ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಫಸ್ಟ್ ಕ್ವಶನ್ ಇದಾಗಿತ್ತು. ಸುಮಾರಷ್ಟು ಜನ ಕೇಳಿದ್ರಿ ಯಾವ ಹಾಸ್ಪಿಟಲ್ ಅಂತ. ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಸೊ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲ್ ಬಿದ್ರೆ, ಇಲ್ಲಿ ನಾವು ಆಪ್ರೇಷನನ್ನು ಮಾಡಿಸಿದ್ದು. ಸೊ ಫಸ್ಟ್ ಕ್ವಶನ್ಗೆ ನಿಮಗೆ ಆನ್ಸರ್ ಸಿಕ್ತು ಅಂದ್ಕೊತೀನಿ, ಯಾವ ಹಾಸ್ಪಿಟಲ್ ಅನ್ನೋದಕ್ಕೆ. ಸೊ ಆನ್ಸರ್ ಹೇಳಿದ್ದೀರಿ.
ನೆಕ್ಸ್ಟ್ ಬಂದು ಅಮೌಂಟ್ ಎಷ್ಟಾಯಿತು? ಈ ಕ್ವಶನ್ಗೂ ಕೂಡ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಎಷ್ಟು ಅಮೌಂಟ್ ಆಯಿತು, ಎಷ್ಟು ಅಮೌಂಟ್ ಆಯಿತು. ಯಾವುದೇ ಒಂದು ಕಾಯಿಲೆ ಆದರೂ ಅಷ್ಟೇ ಅಮೌಂಟ್ ಬಗ್ಗೆ ಎಲ್ಲರೂ ಕೂಡ ಯೋಚನೆ ಮಾಡೇ ಮಾಡ್ತೀವಿ. ಸೊ ನಮ್ಮದು ಅಮೌಂಟ್ ಅಂತಂದರೆ ನಾನು ಹೇಳಿದೆ ಇಂಟರ್ನಲ್ ಬಿಟ್ಟು ಎಕ್ಸ್ಟರ್ನಲ್ ನಮ್ಮದು ಅಂತ ಸ್ವಂತ ಖರ್ಚುಗಳೇನಿದೆ ಆ ಖರ್ಚುಗಳು ಮಾತ್ರ ನಮ್ಮ ಮೇಲೆ ಬಂದಿದ್ದು. ಯಾಕೆ ಅಂದರೆ ಅಲ್ಲಿ ಕಾರ್ಡು ನಡೀತಾ ಇತ್ತು, ಅಂದರೆ ಗೌರ್ಮೆಂಟಿಂದ ಕೆಲವೊಂದು ಸ್ಕೀಮ್ಗಳೇನಿತ್ತು, ಸೊ ಅದು ಅಪ್ಲಿಕೇಬಲ್ ಆಯಿತು. ನಮ್ಮದು ರೇಷನ್ ಕಾರ್ಡು ರೇಷನ್ ಕಾರ್ಡ್ ಮೇಲೆ ಹೋಗಿದ್ರಿಂದ ನಮಗೆ ಅಲ್ಲಿ ಆಪ್ರೇಷನ್ ಆಗಿರ್ಬೋದು ಮತ್ತು ಕೀಮೋ, ರೇಡಿಯೇಷನ್ ಇದೆಲ್ಲ ಕೂಡ ನಮಗೆ ಫ್ರೀ ಆಗಿಯೇ ಆಗಿರೋದು. ಸೊ ಎಕ್ಸ್ಟರ್ನಲ್ ನಾವು ರೂಮ್ ಮಾಡ್ಕೊಂಡಿರೋದು, ಆಚೆ ಊಟ ತಿಂತೀವಿ ಅಂದರೆ ಅಲ್ಲಿ ಪೇಷಂಟು ಮತ್ತು ಪೇಷಂಟ್ ಜೊತೆ ಇರೋರಿಗೆ ಊಟ ಕೂಡ ಸಿಗುತ್ತೆ, ಅಲ್ಲಿ ಕ್ಯಾಂಟೀನ್ ಕೂಡ ವ್ಯವಸ್ಥೆ ಇದೆ. ಅದು ಬಿಟ್ಟು ನೀವು ಕ್ಯಾಂಟೀನ್ ಊಟ ಬೇಡ ಹೊರಗಡೆ ತಿಂತೀವಿ ಅನ್ನೋದಾದರೆ ಅದು ಮಾತ್ರ ನಿಮಗೆ ಎಕ್ಸ್ಟರ್ನಲ್ ಖರ್ಚಿರುತ್ತೆ. ಆದರೆ ಹಾಸ್ಪಿಟಲ್ದು ಖರ್ಚುಗಳೇನು ಇರಲ್ಲ. ಮೆಡಿಸಿನ್ಸು ಅಷ್ಟೇ, ಅವರು ಆಚೆಗೆ ಏನೂ ಕೊಡಲ್ಲ. ಸೊ ನಿಮಗೇನಾದರೂ ಪ್ರೋಟೀನ್ ಕೊಡ್ತೀವಿ, ಅವ್ರಿಗೆ ಪ್ರೋಟೀನ್ ಫುಡ್ ಕೊಡ್ತೀವಿ ಅನ್ನೋದಾದರೆ ಏನೋ ಪೌಡ್ರು, ಅದಕ್ಕೆ ಮಾತ್ರ ನೀವು ಖರ್ಚು ಕೊಡಬೇಕಾಗತ್ತೆ, ಇಷ್ಟು ಅಂತ ಇರುತ್ತೆ ಅಷ್ಟೇ. ಅದರ್ವೈಸ್ ಆಚೆ ಕಡೆ ಏನೂ ಬರ್ದ್ಕೊಡಲ್ಲ, ಮೆಡಿಸಿನ್ಸ್ ಏನೂ ಬರ್ಕೊಡಲ್ಲ, ಅಲ್ಲಿರೋ ಮೆಡಿಸಿನ್ಸೇ ಕೊಡ್ತಾರೆ. ಸೊ ಮನೆಗೆ ಹೋದ್ಮೇಲೂ ಅಷ್ಟೇ ನನ್ನಪ್ಪಂಗೆ ಯಾವುದೇ ರೀತಿ ಮೆಡಿಸಿನ್ಸನ್ನು ಕೊಟ್ಟಿಲ್ಲ ಅವರು. ಹಾಸ್ಪಿಟಲಲ್ಲಿ ಇದ್ದಾಗ ಮಾತ್ರ ನಾವು ಮೆಡಿಸಿನನ್ನು ಕೊಟ್ಟಿರೋದು. ಸೊ ಹಾಗಾಗಿ ಖರ್ಚು ನಮಗೇನು ಬರಲಿಲ್ಲ. ಟ್ರಾ ಟ್ರಾವೆಲಿಂಗ್ದು ನಮ್ಮದು ಸ್ವಂತ ಖರ್ಚೇನಿರುತ್ತೆ, ಟ್ರಾವೆಲಿಂಗ್ದಾಗಿರ್ಬೋದು, ಅಲ್ಲಿ ಸ್ಟೇ ಆಗಿರೋದಾಗಿರ್ಬೋದು. ಸೊ ಫೋರ್ ಮಂತ್ ಎಲ್ಲ ಇದ್ವಿ ಅಲ್ವಾ, ಅದ್ರ ಖರ್ಚು ಬಂತು ನಮಗೆ. ಅದು ಬಿಟ್ಟರೆ ನಮಗೆ ಹಾಸ್ಪಿಟಲ್ದು, ಆಪ್ರೇಷನ್ದು, ರೇಡಿಯೇಷನ್, ಕೀಮೋಥೆರಪಿ ಇದ್ಯಾವುದು ಕೂಡ ನಮಗೆ ಖರ್ಚು ಬಂದಿಲ್ಲ. ಸೊ ನಿಮ್ಮ ಸೆಕೆಂಡ್ ಕ್ವಶನ್ಗೂ ಕೂಡ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಇದು ಸುಮಾರಷ್ಟು ಜನ ನನಗೆ ಕೇಳಿರುವಂತಹ ಕ್ವಶನ್ನು. ಥರ್ಡ್ ಕ್ವಶನ್ ಬಂದು ರೇಡಿಯೇಷನ್ ಎಲ್ಲ ಪೇಷಂಟ್ಗೂ ಕೊಡ್ತಾರಾ? ಸೊ ನನಗೆ ಈ ಒಂದು ವ್ಲಾಗ್ ಆದಮೇಲೆ ಒಬ್ಬರು ಡೈರೆಕ್ಟಾಗಿ ಮೀಟ್ ಕೂಡ ಆದರು ಬಂದು ಅವ್ರು ಕೇಳಿದ್ರು, ಇಲ್ಲ ಸಿಸ್ಟರ್, ನಮ್ಮ ಅವ್ರ ಅಮ್ಮಂಗೆ ಆಗಿತ್ತಂತೆ, ರೇಡಿಯೇಷನ್ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟರು ಹಂಗೆ ಕ್ಯೂರ್ ಆಗಿದ್ದಾರೆ, ರೇಡಿಯೇಷನ್ ಕೊಟ್ಟಿಲ್ಲ ಅಂದರೆ ಮತ್ತೆ ಅದು ಬೆಳ್ಕೊಳ್ಳುತ್ತಂತೆ, ಹಿಂಗೆ ನಮ್ಮ ಅಮ್ಮಂಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ಸೊ ಕೆಲವೊಂದು ಪೇಷಂಟ್ಗಳಿಗೆ ಹೇಗೆ ಅಂದರೆ, ಈಗ ಇನ್ನೂ ಸ್ಟಾರ್ಟು, ಇನ್ನೂ ಅದು ಕ್ಯಾನ್ಸರಿಗೆ ಕನ್ವರ್ಟ್ ಕೂಡ ಆಗಿರಲ್ಲ, ಏನೋ ಅಲ್ಸರ್ ಥರ ಆಗಿರುತ್ತೆ, ಕನ್ವರ್ಟ್ ಆಗುತ್ತೆ ಅನ್ನೋ ಸ್ಟೇಜ್ನವ್ರಿಗೆ ಕೊಡಲ್ಲ, ಅದು ಆಪ್ರೇಟ್ ಮಾಡಿ ಬಿಟ್ಬಿಡ್ತಾರೆ, ಅದಕ್ಕೆ ಏನು ಬೇಕೋ ಮೆಡಿಸಿನ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದರ್ವೈಸ್ ಅದಕ್ಕೆ ರೇಡಿಯೇಷನ್ ಎಲ್ಲ ಕೊಡಲ್ಲ. ಸೊ ಎಲ್ಲದಕ್ಕೂ ಕೊಡ್ತಾರೆ ಅಂದರೆ ಕೆಲವೊಂದಕ್ಕೆ ಕೊಡಲ್ಲ, ಕೆಲವೊಂದಕ್ಕೆ ಕೊಡ್ತಾರೆ. ಡಾಕ್ಟರೇ ನಮಗೆ ಸಜೆಸ್ಟ್ ಮಾಡ್ತಾರೆ ಯಾವುದಕ್ಕೆ ಕೊಡಬೇಕು, ಏನು ಕೊಡಬೇಕು ಎಲ್ಲ ಕೂಡ. ನೀವು ಡಾಕ್ಟರ್ನ ಒಂದ್ಸಲ ಕರೆಕ್ಟಾಗಿ ಕನ್ಸಲ್ಟ್ ಮಾಡಿದ್ರೆ ಅವರೇ ಕೂಡ ನಿಮಗೆ ಆನ್ಸರ್ ಮಾಡ್ತಾರೆ. ಕೆಲವೊಬ್ರು ಅನ್ಕೋಬೋದು, ಅಯ್ಯೋ ಆಪ್ರೇಷನ್ ಮಾಡಿದ್ರು ಎಲ್ಲ ಮಾಡಿದ್ರು ರೇಡಿಯೇಷನ್ನೇ ಕೊಟ್ಟಿಲ್ಲ, ಹಾಗಿದ್ರೆ ನಾನು ಹುಷಾರಾಗಿಲ್ವೇನೋ, ನನಗಿನ್ನೂ ತೊಂದರೆ ಇದೆಯೇನೋ, ಅದಕ್ಕೆ ರೇಡಿಯೇಷನ್ ಕೊಟ್ಟಿಲ್ವೇನೋ, ಈ ಥರ ಎಲ್ಲ ಥಿಂಕ್ ಮಾಡಬೇಡಿ. ಡಾಕ್ಟರ್ ಗೊತ್ತಿರುತ್ತೆ ಅಲ್ವಾ ಯಾವ ಕಾಯಿಲೆ ಅಥವಾ ಯಾವ ಪೇಷಂಟ್ಗೆ ಕೊಡಬೇಕು ಅನ್ನೋದು. ಸೊ ಅದ್ರ ಮುಖಾಂತರ ಕೊಡ್ತಾರೆ.
ಅದಾದಮೇಲೆ ನೆಕ್ಸ್ಟ್ ಕ್ವಶನ್ ಬಂದು ಯಾವ ಕ್ಯಾನ್ಸರ್, ಇದಕ್ಕೂ ಕೂಡ ನಾನು ಆನ್ಸರ್ ಮಾಡಿದ್ದೆ, ಆದರೆ ಮತ್ತೆ ಮತ್ತೆ ಕ್ವಶನ್ಸ್ ಬರ್ತಾ ಇದೆ. ನನ್ನ ಅಪ್ಪನಿಗೆ ಇದ್ದಿದ್ದು ಮೌತ್ ಕ್ಯಾನ್ಸರ್, ಬಾಯಲ್ಲಿ ಬೆಳ್ಕೊಂಡಿತ್ತು. ಅಂದರೆ ಇಲ್ಲಿ ದವಡೆ ಏನಿರುತ್ತೆ, ದವಡೆಯಲ್ಲಿ ಬೆಳ್ಕೊಂಡಿರುವಂಥದ್ದು. ಒಂದು ಚಿಕ್ಕದಾಗಿ ಅದು ಹಲ್ಲು ನೋವು ಬಂದಿತ್ತು ಸ್ಟಾರ್ಟಿಂಗು. ಸೊ ಹಲ್ಲು ನೋವಿಂದ ಅದು ಹಾಗೆ ಸ್ವಲ್ಪ ಪೇನು, ಅಷ್ಟೊಂದು ಪೇನಲ್ಲ, ಲೈಟಾಗಿ ಈಗ ಹಲ್ಲು ನೋವು ಬಂದಾಗ ಪೇನ್ ಬರುತ್ತಲ್ಲ ಆ ಥರ ಇತ್ತು. ಅದಾದಮೇಲೆ ನಾವು ನಾರ್ಮಲ್ ಜನ್ರಲ್ ಡಾಕ್ಟರ್ ಹತ್ರ ಹೋದಾಗ ಅವರು ನಮಗೆ ಸಜೆಸ್ಟ್ ಮಾಡಿದ್ದು ಈ ಥರ ಏನೋ ಪ್ರಾಬ್ಲಮ್ ಇರಬಹುದು ಅಂತ ಅವ್ರು ಹೇಳಿದಾಗ ನಾವು ಚೆಕಪ್ ಮಾಡಿಸಿದ್ವಿ. ನಾವು ಡೈರೆಕ್ಟಾಗಿ ಯಾವ ಹಾಸ್ಪಿಟಲ್ಗೂ ಕೂಡ ಹೋಗಿಲ್ಲ, ಜನ್ರಲ್ ಚೆಕಪ್ ಮಾಡಿಸಿದಾಗಲೇ ಅವ್ರು ಹೇಳಿದ್ರು ನಮಗೆ ಈ ಥರ ಕ್ಯಾನ್ಸರ್ ಏನಾದರೂ ಇರಬಹುದಾ, ಒಂದು ಸಲ ನೀವು ಸೊ ಈ ಥರ ಹಾಸ್ಪಿಟಲ್ಗೆ ಹೋದರೆ ಒಳ್ಳೆಯದು, ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋದರೆ ಒಳ್ಳೆಯದು ಅಂತ ಹೇಳಿದ್ರು. ಹಂಗಾಗಿ ನಾವು ಡೈರೆಕ್ಟಾಗಿ ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲಿಗೆ ಹೋಗಿದ್ದು. ಅಲ್ಲೇ ನಾವು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿರೋದು. ಮತ್ತೆ ಅದು ಬಿಟ್ಟರೆ ನಾವು ಬೇರೆ ಹಾಸ್ಪಿಟಲ್ಗೆಲ್ಲ ಹೋಗಿಲ್ಲ. ಸೊ ನನಗೆ ತುಂಬ ಪರ್ಸ್ನಲಿ ನನಗೆ ಇಷ್ಟ ಆದಂಥ ಹಾಸ್ಪಿಟಲು ಮತ್ತು ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ ಆ ಹಾಸ್ಪಿಟಲ್ಲು. ಅದಾದಮೇಲೆ ಏಜ್ ಎಷ್ಟು, ಇದು ನನಗೆ ಒಂದು ತ್ರೀ ಮೆಂಬರ್ಸ್ ಕೇಳಿರ್ಬೋದು ಈ ಕ್ವಶನ್ನ, ಏಜ್ ಎಷ್ಟಾಗಿತ್ತು ಅಂತ. ಸೊ ನನ್ನ ತಂದೆಯವರಿಗೆ ಕ್ಯಾನ್ಸರ್ ಬಂದಾಗ ಎಬೋ ಸಿಕ್ಸ್ಟಿ ಆಗಿತ್ತು, ಒಂದು ಫಿಫ್ಟಿ ನೈನ್ ಟು ಸಿಕ್ಸ್ಟಿ ಏಜಲ್ಲೇ ಇದ್ದರು ಅವರು. ಸೊ ಆ ಏಜಲ್ಲಿ ಬಂದಿರೋವಂಥದ್ದು. ಕೆಲವೊಬ್ಬರು ತುಂಬ ಇಮ್ಯುನಿಟಿ ಇಲ್ಲದೇ ಇದ್ದರೂ ಚಿಕ್ಕ ವಯಸ್ಸಲ್ಲೇ ಬಂದರೂ ಸತ್ತೋಗ್ತಾರೆ. ಕೆಲವೊಬ್ಬರು ತುಂಬ ಏಜ್ ಆಗಿದ್ದು ಇಮ್ಯುನಿಟಿ ಚೆನ್ನಾಗಿತ್ತು ಅನ್ನೋದಾದ್ರೂ, ಅಥವಾ ಏನೋ ಕ್ಯಾನ್ಸರ್ ಅಷ್ಟೊಂದು ಎಫೆಕ್ಟು ಅವ್ರಿಗೆ ಕೊಟ್ಟಿಲ್ಲ, ಅವರಿಗೆ ಅಷ್ಟೊಂದು ಎಫೆಕ್ಟ್ ಕೊಡೋಂಥ ಕ್ಯಾನ್ಸರ್ ಇಲ್ಲ ಅಂದರೂ ಸಮ್ಟೈಮ್ಸ್ ಚೆನ್ನಾಗಿರ್ತಾರೆ. ಸೊ ಇವರಿಗೆ ನಮ್ಮ ತಂದೆಯವರಿಗೆ ಸಿಕ್ಸ್ಟಿ ಒಂದು ಅರವತ್ತು ವರ್ಷಕ್ಕೆ ಕ್ಯಾನ್ಸರ್ ಬಂದಿರೋದು. ಸೊ ಅವರು ತುಂಬ ಹೆಲ್ತಿಯಾಗಿದ್ದರು, ಇಮ್ಯುನಿಟಿ ತುಂಬ ಚೆನ್ನಾಗಿತ್ತು. ಪರ್ಸ್ನಲಿ ತುಂಬ ಹೇಳಬೇಕು ಅಂದರೆ ಅವರು ತುಂಬ ಧೈರ್ಯ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ತುಂಬ ಧೈರ್ಯವಾಗಿದ್ದರು. ಸೊ ಹಾಗಾಗಿ ಅವರಿಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಸ್ಟಿಲ್ ಇವಾಗಲೂ ಚೆನ್ನಾಗಿದ್ದಾರೆ. ಅದು ಕ್ವಶನ್ಸ್ ಬಂದಿತ್ತು ನನಗೆ, ಇವಾಗ ಹೇಗಿದ್ದಾರೆ ಹೇಗಿದ್ದಾರೆ ಅಂತ ತುಂಬ ಚೆನ್ನಾಗಿ ತುಂಬ ಜನ ಕೇಳಿದ್ರಿ ನನಗೆ, ಅವರು ನಿಮ್ಮಪ್ಪ ಹೇಗಿದ್ದಾರೆ ಅಂತ. ಸೊ ಇವಾಗ ಚೆನ್ನಾಗಿದ್ದಾರೆ. ಸೊ ನೆಕ್ಸ್ಟು ನಾನು ಊರಿಗೆ ಹೋಗಿಲ್ಲ, ಊರಿಗೆ ನನ್ನ ಅಮ್ಮನ ಮನೆಗೆ ಹೋದಾಗ ನೆಕ್ಸ್ಟು ನನ್ನ ಅಪ್ಪನ ಜೊತೆ ಕೂಡ ಒಂದು ವ್ಲಾಗ್ ಮಾಡ್ತೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬಂದು ಇವಾಗ ಹೇಗಿದ್ದಾರೆ ಅದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. ಅದಾದಮೇಲೆ ಫುಡ್ಡು. ಸೊ ನಮಗೆ ಇವಾಗ ಹೇಳಬೇಕಂದ್ರೆ ಹತ್ತು ವರ್ಷ ಆಯಿತು ಆಪ್ರೇಷನ್ ಎಲ್ಲ ಆಗಿ ಕ್ಯಾನ್ಸರನ್ನು ನನ್ನಪ್ಪ ಎಲ್ಲ ಗೆದ್ದು ಬಂದು ಇವಾಗೆಲ್ಲ ಊಟ ಮಾಡ್ತಾರೆ. ಅದೇ ಆಪ್ರೇಷನ್ ಆಗಿರೋದ್ರಿಂದ ಒಂದು ಸೈಡಿನ ಪೂರ್ತಿಯಾದಂಥ ದವಡೆ ತ ಹಲ್ಲೆಲ್ಲ ತೆಗೆದುಬಿಟ್ಟಿದ್ದಾರಲ್ವ, ತೆಗ್ದಿರೋದ್ರಿಂದ ಅವರಿಗೆ ಸ್ವಲ್ಪ ಅಗಿಯೋದಕ್ಕೆ ತೊಂದರೆ ಆಗುತ್ತೆ. ನಾರ್ಮಲ್ ಆಗಿರೋರಿಗೆ ಏಜ್ ಆಗಿಬಿಟ್ರೆ ತಿನ್ನೋದಕ್ಕೆ ಕಷ್ಟ, ಅದರಲ್ಲಿ ಇವರಿಗೆ ಅಂದರೆ ಸ್ವಲ್ಪ ಗಟ್ಟಿ ಆಹಾರ ತಿನ್ನೋಕ್ಕಾಗಲ್ಲ. ಅದು ಬಿಟ್ಟರೆ ನಾರ್ಮಲ್ಲು ಸ್ವಲ್ಪ ಸಾಫ್ಟ್ ಇರೋಂಥ ಊಟ ಎಲ್ಲ ತಿಂತಾರೆ, ಗಟ್ಟಿದಷ್ಟೇ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇನ್ನು ಹೇಳಬೇಕಂದ್ರೆ ಆಪ್ರೇಷನ್ ಟೈಮಲ್ಲಿ ಅಥವಾ ರೇಡಿಯೇಷನ್ ಟೈಮಲ್ಲಿ ಯಾವ ರೀತಿ ಫುಡ್ ಕೊಡ್ತಾಯಿದ್ರಿ ಅಂದರೆ ಆಲ್ಮೋಸ್ಟ್ ಎಲ್ಲ ಫುಡ್ಡು ಕೊಟ್ಟಿದ್ದೀವಿ. ಡಾಕ್ಟರೇ ಒಂದು ಚಾರ್ಟ್ ಕೊಟ್ಬಿಡ್ತಾರೆ ಯಾವ ಫುಡ್ ಕೊಡಬೇಕು ಕೊಡಬಾರ್ದು ಅಂತ ಹೇಳಿ. ಇವಾಗ ನಾನ್ ವೆಜ್ ಎಲ್ಲ ತಿನ್ನೋರಿಗೆ ಅವರು ನಾನ್ ವೆಜ್ ತಿನ್ನಬಾರ್ದು ಅಂತಲೇ ಸಜೆಸ್ಟ್ ಮಾಡೋದು. ಸೊ ಅದರ್ವೈಸು ಮೊಟ್ಟೆ ಕೊಡ್ಬೋದು, ತರಕಾರಿ ಕೊಡ್ಬೋದು, ಕಾಳುಗಳನ್ನೆಲ್ಲ ಕೊಡ್ಬೋದು. ಮತ್ತು ಆದಷ್ಟು ಜ್ಯೂಸ್ಗಳು, ಅವರಿಗೆ ಸಾಲಿಡ್ ಫುಡ್ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಆಲ್ಮೋಸ್ಟ್ ನಾವು ಸ್ವಲ್ಪ ಲಿಕ್ವಿಡ್ ಫುಡ್ಡನ್ನೇ ಕೊಟ್ಟಿರೋದು. ಹೆಚ್ಚು ಕಡಿಮೆ ಒಂದು ಎರಡು ಮಂತು ಲಿಕ್ವಿಡ್ ಫುಡ್ ಕೊಟ್ಟಿರೋದು. ಅದಾದಮೇಲೆ ಸಾಲಿಡ್ ಸ್ವಲ್ಪ ಲೈಟಾಗಿ ಸಾಫ್ಟ್ ಸಾಫ್ಟ್ ಇರೋಂಥ ಫುಡ್ ಏನಿರುತ್ತೆ ಆ ಥರದ ರೈಸ್ ಎಲ್ಲ ತಿನ್ಬೋದು. ಸ್ವಲ್ಪ ಅದನ್ನು ತುಂಬ ಗಟ್ಟಿ ಸ್ವಲ್ಪ ಸ್ಮೂತ್ ಮಾಡಿ ಚಿಕ್ಕ ಮಕ್ಳಿಗೆ ಹೇಗೆ ಕೊಡ್ತೀವಿ ಆ ಥರ ಕೊಟ್ಟರೆ ತಿಂತಾರೆ. ಕೆಲಸ ಮಾಡಿಕೊಂಡು ಆರಾಮಾಗೇ ಇದ್ದಾರೆ, ಏನು ತೊಂದರೆ ಇಲ್ಲ ಇವಾಗೂ ಅಷ್ಟೇ. ಸೊ ನೆಕ್ಸ್ಟ್ ಬಂದಿರೋದು ಅವರ ಲೈಫ್ ಸ್ಟೈಲ್ ಇವಾಗ ಹೇಗಿದೆ ಅಂತ ಸುಮಾರಷ್ಟು ಜನ ಕೇಳಿದ್ರಿ. ಅಂದರೆ ಕ್ಯಾನ್ಸರ್ ಒಂದು ಸಲ ಬಂದರೆ ಎಲ್ಲರ ತಲೆಯಲ್ಲೂ ಇರೋದು ಅದೇನೆ, ಕ್ಯಾನ್ಸರ್ ಒಂದು ಸಲ ಬಂದರೆ ಹೋಗಲ್ಲ. ಸೊ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಆಪ್ರೇಷನ್ ಮಾಡಿದ್ರೂ ಮತ್ತೆ ಮತ್ತೆ ಬರುತ್ತೆ. ಸುಮಾರಷ್ಟು ಜನ ಆಪ್ರೇಷನ್ ಮಾಡಿದ್ಮೇಲೂ ಎರಡು ಮೂರು ಆಪ್ರೇಷನ್ ಮಾಡಿಸ್ಕೊಂಡವರು ಇದ್ದಾರೆ. ಹೇಳೋಕ್ಕಾಗಲ್ಲ ಅವರವರ ಬಾಡಿ ಹೇಗಿರುತ್ತೋ, ಅವರವರ ಲೈಫ್ ಸ್ಟೈಲ್ ಹೇಗಿರುತ್ತೋ. ಕೆಲವೊಬ್ಬರು ಆಪ್ರೇಷನ್ ಆಗಿ ಎಲ್ಲ ಹುಷಾರಾಗಿದ್ದಾರೆ ಅಂತ ಅಂದಮೇಲೂ ಕೂಡ ಅವ್ರ ಬ್ಯಾಡ್ ಹ್ಯಾಬಿಟ್ಸ್ ಏನಿರುತ್ತೆ ಸೊ ಅದನ್ನು ಮತ್ತೆ ಮಾಡ್ತಾ ಇರ್ತಾರೆ. ಅಂಥವ್ರಿಗಂತೂ ಮತ್ತೆ ಬಂದೇ ಬರುತ್ತೆ. ಸೊ ಕ್ಯಾನ್ಸರ್ ಇದ್ದವರು ಅಂತಲ್ಲ, ಇಲ್ದವರಿಗೂ ಕೂಡ ಬ್ಯಾಡ್ ಹ್ಯಾಬಿಟ್ ಒಳ್ಳೇದಲ್ಲ. ಈ ಗುಟ್ಕಾ ಕುಡ್ತಾ ಇದೆಲ್ಲ ಒಳ್ಳೇದಲ್ಲ. ಸೊ ನಾರ್ಮಲಾಗಿ ಆರಾಮಾಗಿ ಇದ್ದೀವಿ ಅಂದ್ರೇ ಬಿಡಲ್ಲ, ಈ ಥರ ಕುಡ್ತಾ ಎಲ್ಲ ಮಾಡಿದ್ರೆ ಬಿಡತ್ತಾ? ಸೊ ಹಾಗಾಗಿ ಆ ಥರ ಏನಾದರೂ ಇದ್ರೂ ಬಿಟ್ಬಿಡಬೇಕು, ನೆಕ್ಸ್ಟ್ ಮಾಡಬಾರ್ದು. ಇನ್ ಕೇಸ್ ಏನಾದ್ರು ಕ್ಯಾನ್ಸರ್ ಬಂದು ಆಪ್ರೇಷನ್ ಆಗಿ ಮತ್ತೆ ನೀವು ಅದನ್ನೇ ಮಾಡ್ತೀವಿ ಅನ್ನೋದಾದರೆ ಸೊ ಮತ್ತೆ ಅಟ್ಯಾಕ್ ಆಗುವಂಥ ಚಾನ್ಸಸ್ ತುಂಬ ಅಂದರೆ ತುಂಬ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಸೊ ಹಾಗಾಗಿ ಆ ಥರದ್ದು ಯಾವುದನ್ನು ಮಾಡಬಾರ್ದು. ಒಳ್ಳೆಯ ಆಹಾರ ತಗೋಬೇಕು. ಸೊ ನಾರ್ಮಲಾಗಿ ನಾವು ಹೇಗಿರ್ತೀವೋ ಮೊದಲು ಹೇಗಿದ್ವೋ ಹಾಗೇ ಸೊ ಲೈಫ್ ಸ್ಟೈಲ್ ಇರುತ್ತೆ. ಸೊ ಚೇಂಜಸ್ ಏನೂ ಇರಲ್ಲ. ಸೊ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಏನಾದ್ರು ಮಾಡ್ತಿದ್ರೆ ಅದನ್ನು ಮಾಡಬಾರ್ದು. ಸೊ ಅದರ್ವೈಸ್ ಚೇಂಜಸ್ ಏನಿಲ್ಲ. ನೀವು ಹೇಗಿರ್ತೀರೋ, ನಿಮ್ಮ ಇಮ್ಯುನಿಟಿ ಹೇಗಿರುತ್ತೋ, ನಿಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೋ, ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಿಮ್ಮ ಎಲ್ಲ ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡಿದ್ದೀನಿ ಅಂದ್ಕೊತೀನಿ. ಮತ್ತೆ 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 ಕ್ವಶನ್ಸ್ ಬರ್ತಾನೆ ಇತ್ತು. ಸೊ ಸ್ಟಿಲ್ ಇವತ್ತಿಗೂ ಕೂಡ ನನಗೆ ಕ್ವಶನ್ಸ್ ಬರ್ತಾನೆ ಇದೆ, ಅದಕ್ಕೋಸ್ಕರ ನಾನು ಮತ್ತೆ ಈ ವಿಡಿಯೋ ಮಾಡಬೇಕಾಗಿ ಬಂತು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಹೊಸ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.